ನಾನು ಎರಡನೇ ಕ್ಲಾಸಲ್ಲಿದ್ದಾಗ ಫಸ್ಟ್ ಪ್ರೈಸ್ ತಂದಂತೆ.
ಓಕೆ.
ಅದು ಯಾವುದು ಲಕ್ಷ್ಮೀನಾರಾಯಣ ಭಟ್ರ ಹಾಡು, ನಡೆದಿದೆ ಪೂಜಾರತಿ ವಿಶ್ವದೇಹಿಗೆ, ಆ ಹಾಡು ಹಾಡಿದಕ್ಕೆ ಪ್ರೈಸ್ ಬಂತಂತೆ.
ಹಾಂ. ಹ್ಮ್.
ಸೊ ಅಲ್ಲಿಂದ ನನ್ನ ಜರ್ನಿ ಶುರು ಆಗಿದ್ದು. ಎಷ್ಟು ಕಾಂಪಿಟೇಷನ್ಸ್ಗೆ ಕರ್ಕೊಂಡು ಹೋಗಿದಾರೋ, ಅದು ಎಷ್ಟು ಹಾಡ್ಬಿಟ್ಟಿದೀವೋ ನಾವೆಲ್ಲ, ಅದೆಷ್ಟು ಆ ಒಂದು ಕಾಂಪಿಟೇಷನ್ ಮಜಾ ಮಾಡ್ತಿದ್ವೋ, ಅದೆಲ್ಲ ನೆನ್ಸ್ಕೊಂಡ್ರೆ ನಿಜವಾಗ್ಲೂ ಅಂದರೆ ಏ ಇವ್ರು ಬಂದರೆ ಪ್ರೈಸ್ ಬರುತ್ತಪ್ಪ, ನಮ್ದು ಹೋಯ್ತಪ್ಪ ಪ್ರೈಸು, ಇದೆಲ್ಲ ನಾವು ಮಾತಾಡ್ಕೊಳ್ತಾ ಇದ್ದು. So I just remember all those days. ಆಮೇಲೆ ಭಾಳ ಹೆಮ್ಮೆ ಅನ್ಸುತ್ತೆ, ಖುಷಿನೂ ಆಗುತ್ತೆ. ನಾವೆಲ್ಲ ನಾವು ಇಲ್ಲೇ ಇದ್ಕೊಂಡು ಇಷ್ಟೆಲ್ಲ ಕೆಲಸ ಮಾಡಿ ಈ ಮಟ್ಟಕ್ಕೆ ಬಂದು ಇವತ್ತೆಲ್ಲ ನಮ್ಮ ನಮ್ಮ ಬಗ್ಗೆ ಒಂದು ಮಾತಾಡೋದು ಒಂದು ಜಾಗ ಒಂದು ಕ್ರಿಯೇಟ್ ಮಾಡ್ಕೊಂಡಿದೀವಲ್ಲ ಅನ್ನೋದೇ ಒಂದು ಖುಷಿ ನಿಜವಾಗ್ಲೂ.
That's true, that's true. Tell us, ಎಲ್ಲ ಹೆಣ್ಮಕ್ಳಿಗೆ ನೋಡ್ತಿರೋ ನಿಮ್ಮನ್ನ, ನಿಮ್ಮ ಓಲೆ, ನಿಮ್ಮ ಮೂಗ್ನತ್ತು, ನಿಮ್ಮ ಸೀರೆ, ನಿಮ್ಮ ಆಭರಣ, ಇಲ್ಲಿ ಅಂತಲ್ಲ ಯಾವುದೇ ವೇದಿಕೆಯಲ್ಲಿ ಹೋದ್ರೂ ನಿಮ್ಗೆ ಕಾಂಪ್ಲಿಮೆಂಟ್ಸ್ ಕೊಡ್ತಾರೆ.
ಯಾ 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 ಎಸ್ ಎಸ್
ಈ ಸವಿತಕ್ಕನ ಈ ಕಥೆ ಹೆಂಗೆ ಅಂತ?
ನನ್ನ ಪ್ರಕಾರ ಅಂತ ಹೇಳಿದ್ರೆ be a Roman in a Rome, ಆಯ್ತಾ?
ಓಕೆ
ಅಂದರೆ ನನ್ನ ಹಾಗೆ ಇರಬೇಕು. ಸಿ, ಇವಾಗ ನಾನು ಜನಪದ ಹಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನಾನು ಯಾವುದೋ ಜೀನ್ಸ್ ಪ್ಯಾಂಟ್ ಹಾಕೊಂಡು ಹಾಡಿದ್ರೆ ಅದಕ್ಕೊಂದು ಅರ್ಥನೇ ಇಲ್ಲ ಅಲ್ವಾ?
ಓಕೆ
ಅಂದರೆ ನಾನು ಜನಪದನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಅಲ್ವಾ?
ಓಕೆ ಹೌದು.
ಒಬ್ಬ ಜಾನಪದ ಗಾಯಕಿಯಾಗಿ ಜನಪದ ಪ್ರಕಾರವನ್ನ, ಜಾನಪದದ ಆ ಒಂದು ನೆಲಮೂಲ ಸಂಸ್ಕೃತಿಯನ್ನ ನಾನು ಕೊಡ್ತಾ ಇದ್ದೀನಿ ಅಂತ ಹೇಳಿದಾಗ ಮೊದಲು ನಾನು ಅದನ್ನ ಅಳವಡಿಸ್ಕೋಬೇಕು ಅಲ್ವಾ?
ಹ್ಮ್ ಹ್ಮ್ ಹೌದು, ಕರೆಕ್ಟ್.
ಆಮೇಲೆ you shouldn't do any dramas, okay?
ಹಾ,
ಅದ್ರಲ್ಲಿ ನನ್ನ ನನ್ನನ್ನು ನಾನು ತೊಡಸ್ಕೊಂಡಾಗ ಮಾತ್ರ ಅದನ್ನು ನನಗೆ ತುಂಬ ಪ್ರೆಸೆಂಟೇಷನ್ ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ.
ಓಕೆ.
ಸೊ ಒಂದು ಗೆಟಪ್ ಹಾಗೆ ಇರಬೇಕು ಅಂತ ನಾನು ನೀನು ನೋಡಿದ್ಯಾ ಹರೀಶ್, ಮುಂದೆ ಚಿಕ್ಕವಳಿದ್ದಾಗ್ಲಿಂದನೂ ಒಬ್ಬ ಒಂಥರ ನೇಟಿವಿಟಿ, ಒಂಥರ ಮನೆ ಮಗಳ ಥರನೇ ಬೆಳೆದವಳು ನಾನು.
ಹಾ, ಹೌದು.
ಸೊ ಅವಾಗಿಂದ ಬಂದಂತಹ ಆ ಒಂದು ನೇಚರ್ನ ನನಗೆ, ನಾನು ಎಲ್ಲಿ ಹೋದರೂ ಈ ಕೈ ಬಳೆಗಳು, ಇದು ಎಸ್ಪೆಷಲಿ ಇದು ಉಳಿವಿ ಬಳೆಗಳು ಅಂತ ಹೇಳ್ತಾರೆ.
ಓಕೆ, ತೋರಿಸಿ ಒಂಚೂರು ನಮಗೆ, ನಮ್ಮ ಕ್ಯಾಮ್ರಾಮನ್ ಅದನ್ನ ಕ್ಲೋಸಪ್ ಅಲ್ಲಿ ಒಂಚೂರು ಫೋಕಸ್ ಮಾಡಲಿ.
ಯಾ,
ಓಕೆ, ಹಾ, ಓಕೆ, ಹಾ ಹಾ
ಇದು ಉಳುವಿ ಬಳೆಗಳು ಆಯ್ತಾ? ಇದರಲ್ಲಿ ಶಿವಲಿಂಗ ಮತ್ತೆ ಓಂ ಅಂತ ಎರಡು ಕೆತ್ತಿರೋದು, ಕೈಯಲ್ಲಿ ಮಾಡಿರುವಂತಹ ಗಾಜಿನ ಬಳೆಗಳು.
ಹಾ, ಓಕೆ ಓಕೆ,
ನಾನು ಇಲ್ಲಿ ಬೆಂಗಳೂರಲ್ಲಿ ಎಲ್ಲೋ ಒಂದು ಲೋಕಲ್ ಜಾಗದಲ್ಲಿ ಹಾಡಿದ್ರು ಇದೇ ಹಾಕೊಳ್ಳೋದು, ಅಮೇರಿಕಾ ಲಂಡನ್ಗೆ ಹೋದ್ರು ಇದೇ ಬಳೆಗಳು ಹಾಕೊಳ್ಳೋದು.
ಹಾ, ಓಕೆ. ಹೌದಾ? ಎಲ್ಲಿ ಸಿಗುತ್ತಿದು?
ಹೌದು ಹೌದು, ಇದು ಉಳಿವಿಯಿಂದ ತರಿಸ್ತಾರೆ.
ಓಕೆ.
ಎಸ್ಪೆಷಲಿ ನನಗೆ ಇದು ಕಾಡು ಮಲ್ಲೇಶ್ವರ ಗೆಳೆಯರ ಬಳಗದ ಬಿ ಕೆ ಶಿವರಾಮ್ ಅವ್ರ ತಂಡದವರು ನನಗೋಸ್ಕರ ತರಿಸ್ಕೊಡ್ತಾರೆ.
ಓ, ಇದನ್ನೇ ಹಾಕೋದು?
ಹೌದು, ಪ್ರತಿ ವರ್ಷ ಅವರು ಈ ನವೆಂಬರ್ ಟೈಮಲ್ಲಿ ಇದು ನಡೆಯುತ್ತಲ್ಲ ನಡೆಯುತ್ತಲ್ಲ ಆ ಟೈಮಲ್ಲಿ ತರಿಸ್ತಾರೆ, ಎಲ್ಲ ಹೆಣ್ಮಕ್ಳಿಗೂ ಕೊಡ್ತಾರೆ.
ಓಕೆ, ಹೌದು, ಕರೆಕ್ಟ್. ಉತ್ಸವಗಳನ್ನು ಮಾಡ್ತಾರೆ ತುಂಬಾ ಅದ್ಭುತವಾಗಿ. ಕರೆಕ್ಟ್. ಓಕೆ, ಹಾ,
ನನಗೋಸ್ಕರ ಎರಡು ಎರಡು ಡಜನ್ ಎಕ್ಸ್ಟ್ರಾ ತರಿಸಿ ಅಂತ ಹೇಳ್ತೀನಿ ನಾನು.
ಓಕೆ
ಸೊ ಅವಾಗಿಂದ ಇದನ್ನ ತುಂಬ ಒಂದು ನಿಯರ್ಲಿ ಹತ್ತು ಹದಿನೈದು ವರ್ಷದಿಂದ ಇದನ್ನೇ ಹಾಕ್ತಾ ಇರೋದು ನಾನು, ಬಳೆಗಳು.
ಓಕೆ, ಬಳೆಗಳಾಯ್ತು. ಆಮೇಲೆ ಹಾ
ಆ್ಯಂಡ್ ಮೋರ್ ಓವರ್ ಇನ್ನು ಆಭರಣಗಳೆಲ್ಲ ಗೊತ್ತಲ್ಲ, ಹೆಣ್ಮಕ್ಳಿಗೆ ರೆಡಿ ಆಗೋದು ಅಂದ್ರೆ ಒಂದು ಖುಷಿ. ಅದರಲ್ಲೂ ಎಸ್ಪೆಷಲಿ ಹತ್ತಿರ ಎಲ್ಲ ನಾನು ಹುಡುಕಿ ಹುಡುಕಿ ಜಾಸ್ತಿ ಇಳಕಲ್ ಸೀರೆ ನಾನು ಜಾಸ್ತಿ ಉಡೋದು.
ಹಾ, ಹೌದು, correct.
Especially very apt for folk ಅಂತ ನನ್ನ ಅನಿಸಿಕೆ. ಆ ಕಣದ ಬ್ಲೌಸು ಮತ್ತು ಇಳಕಲ್ ಸೀರೆ ಜೊತೆಲಿ ಈ ಥರ ಹಳೇ ಕಾಲದ ಸೀರೆಗಳೆಲ್ಲ ಇದೆಯಲ್ಲ, ತುಂಬ ಹೇಳ್ ಮಾಡ್ಸಿರೋದು ಇದೆಲ್ಲ.
ಹ್ಮ್ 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 ಇವತ್ತು ಈ ಶೋಗ್ ಬರಬೇಕು ಅಂತ The great Savithakka, ಯಾರ ಸೀರೆ ಅಮ್ಮ ಇದು?
<laughs> ಇದು ನನ್ನ ಚಿಕ್ಕಜ್ಜಿ ಸೀರೆ.
ಓ, ತೋರ್ಸ್ರಪ್ಪ ಚಿಕ್ಕಜ್ಜಿ ಸೀರೆನ ತುಂಬಾ ಚೆನ್ನಾಗಿ.
<laughs> ಸುಮಾರು ಇದಕ್ಕೆ ಒಂದು ಐವತ್ತು ವರ್ಷ ಆಗಿರಬಹುದು.
ಹಾ, ಯಾವ್ದು ಈ ಸೀರೆಗಾ?
ಈ ಸೀರೆಗೆ ಐವತ್ತು ವರ್ಷ ಇರಬಹುದು.
ಓಕೆ.
ಸೊ ಅವರು ಏ ನಾನು ಇದು ಉಟ್ಕೊಳ್ಳಲ್ಲ ಕಣ, ನೀನಾದ್ರೆ ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀಯ, ಉಟ್ಕೊಳ್ತೀಯ ತಗೋ ಅಂತ ಹೇಳಿದ್ರು. ನನ್ಗೆ ಆನಂದ, ಯಾಕಂದ್ರೆ ಹೆಣ್ಮಕ್ಳಿಗೆ ಎಷ್ಟು ಸೀರೆ ಇದ್ರು ಸಾಲದು. ನಾನಂತೂ ನಾವು ಈ ಪ್ರೋಗ್ರಾಮ್ ಇದು ಉಟ್ಕೊಂಡ್ಬಿಟ್ಟಿನಿ ಬಿಡು, ಇನ್ನೊಂದು ಬೇಕು ಇನ್ನೊಂದು ಅಂದ್ರೆ ಅಷ್ಟು ಸೀರೆಗಳ ಒಂದು ಹುಚ್ಚು ನನ್ಗಂತೂ.
ಹ್ಞೂ ಓಕೆ.
ಸೊ ಜೊತೆಲಿ ಕೈ ಬಳೆ, ಜೊತೆಲಿ ಸರ, ಓಲೆ, ಅದಕ್ಕೆಲ್ಲ ಮ್ಯಾಚ್ ಮಾಡ್ಕೊಳ್ತೀನಿ.
ಹ್ಮ್ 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 ಓ, ಹಿಂದ್ಗಡೆ ಇದ್ದದಾ?
ಆ್ಯಂಡ್ ಗಂಟು, ಗಂಟೆಲ್ಲ ನಿಮ್ಗೆ ಗೊತ್ತೇ ಇದೆ, ಒಂದು ಜನಪದದ ಒಂದು ಈ ಗಂಟು ಆ್ಯಂಡ್ ಆ ಮಲ್ಲಿಗೆ ಹೂವು, ಅವೆಲ್ಲವೂ ಒಂದು ಲೈಕ್ ನಾನು ನೋಡಿದ ತಕ್ಷಣ ಒಂದಷ್ಟು ಫೋಟೋ ತಗೊಳಕ್ಕೆ ಅಂತಲೇ ಬಂದು ನಿಂತ್ಕೋತಾರೆ.
ಹಾಂ, ಓಕೆ. ಹಾಂ, ಓಕೆ.
So this is what.
ಸಖತ್ತಿದು.
And ಈ ಮೂಗ್ ಬಟ್ಟೆ ಎಸ್ಪೆಷಲಿ, yeah yeah usually yeah ನಾನು ಇದು ಈ ಫಸ್ಟ್ ಮೂಗ್ ಬಟ್ಟೆ ಏನು ಅಂತ ಹೇಳಿದ್ರೆ, ಇದು ಇಪ್ಪತ್ತೈದು ವರ್ಷದ ಹಿಂದೆನೇ ಚುಚ್ಕೊಂಡಿದ್ದು, ಚಿಕ್ಕವಳಿದ್ದಾಗ್ಲೇನ.
ಓ, ಅದೇನದು ಎರಡು ಮೂಗ್ನತ್ತು ಎರಡು ಕಡೆ ಹಾಕಿರೋದು? ಸಾಮಾನ್ಯ ಒಂದೇ ಕಡೆ ಹಾಕ್ತಾರೆ ಹೆಣ್ಮಕ್ಳು. ಹಾಂ, ಆಯಿತು. ಓಕೆ
ನನಗೆ ಇತ್ತೀಚೆಗೆ ಅದೇ ಹೇಳೋದಲ್ಲ, ನನ್ನ ರೆಗ್ಯುಲರ್ ಟ್ರಾವೆಲ್ ಮಾಡ್ತಾನೇ ಇರ್ತೀನಿ. ನನಗೆ ಅನ್ಸೋದು ಯಾವಾಗ ಇಲ್ಲಿ ಹಾಕೊಂಡಾಗ ಸುಮ್ಮನೆ ಇಲ್ಲಿ ಒಂದು ಆರ್ಟಿಫಿಷಿಯಲ್ ಹಾಕೋತಾ ಇದ್ದೆ.
ಓಕೆ
ಇದು ಆರ್ಟಿಫಿಷಿಯಲ್ ಯಾಕೆ ಹಾಕೋಬೇಕು, ಇದನ್ನು ಚುಚ್ಕೊಂಬೋಣ ಹೋಗತ್ಲಾಗೆ ಅಂದ್ಬಿಟ್ಟು ಒಂದು ಮೂರು ವರ್ಷ ಆಯಿತು.
ಓಕೆ.
ಮೂರು ವರ್ಷ ಆಯಿತು ಇಲ್ಲೂ ಚುಚ್ಕೊಂಡು.
ಹಾಂ.
ಇದು ಇನ್ನೊಂದು ಏನು ಖುಷಿ ಅಂತ ಹೇಳಿದ್ರೆ, ಇದು ಇದು ಎರಡೂ ಅಮ್ಮ ಕೊಡ್ಸಿರೋದು.
ಹ್ಞೂ.
ಅಮ್ಮ ಹೋದ್ಮೇಲೆ ಅಮ್ಮಂದು ಇದು ನಾನು ಹಾಕ್ಕೊಂಡಿರೋದು ನಂದಿದು.
ಓ ಓ ಹಂಗೆ.
ಸೊ ಜೊತೆಲಿ ಅಮ್ಮ ಜೊತೆಲೇ ಇರ್ತಾರೆ ಯಾವಾಗಲೂ ಅನ್ನೋ ಒಂದು ಫೀಲ್ ನನಗೆ. ಜೊತೆಲಿ ಎರಡೂ ವಜ್ರ ಆಗಿರೋದ್ರಿಂದ ನನಗೆ ಒಂದು ಅದೇನೋ ಒಂದು ಖುಷಿ. ಎಮ್ ಎಸ್ ಸುಬ್ಬಲಕ್ಷ್ಮಿ ಮೈ ಮೇಲೆ ಅವ್ರು ಆವರಿಸ್ಕೊಂಡಂಗೆ ಅಂಥ ದೊಡ್ಡ ವ್ಯಕ್ತಿಯನ್ನ ನಾವು ಸರಿ ಸಮಾನ ಅಲ್ಲ, ಬಟ್ ಆದರೆ ಏನೋ ಒಂದು ಖುಷಿ ಇರುತ್ತೆ ನನಗೆ.
ಈ ಈ ಟ್ಯಾಟೂ ಎಲ್ಲ ಏನು?
Tattoo, yeah, this is very special tattoo.
ಹಾಂ, ಟ್ಯಾಟೂ ಒಂದ್ಸರಿ ತೋರ್ಸೋಣ ನೀಟಾಗಿ.
<laughs> ಈ ಟ್ಯಾಟು ಏಕ್ತಾರಿ.
ಓಕೆ. ಹಾಂ ಹಾಂ. ಓಕೆ.
ಈ ಏಕ್ತಾರಿಯಲ್ಲಿ ಜ ನ ಪ ದ,
ಹಾಂ. ಓ.
ಜನಪದ ಅಂತ ಒಂದು ಅಕ್ಷರ. ಅಂದರೆ ನನಗೆ ಟ್ಯಾಟು ಹಾಕ್ಸ್ಕೋಬೇಕು ಅನ್ನೋದು ಒಂದು, ಈ ಟ್ಯಾಟು ಹಾಕ್ಸ್ಕೊಂಡು ಒಂದು ಹನ್ನೊಂದು ವರ್ಷ ಆಯಿತು, ಇದು ಹಾಕ್ಸ್ಕೊಂಡು ಒಂದು ವರ್ಷ ಆಯಿತು.
ಹಾಂ ಹಾಂ ಹಾಂ. ಓಕೆ
ನನಗೆ ಇತ್ತೀಚೆಗೆ ಯಾವ್ದಾರು ಒಂದು ಹಾಕ್ಸ್ಕೋಬೇಕು ಟ್ಯಾಟು, ಬಟ್ ಆದರೆ ಸುಮ್ಮನೆ ಏನೋ ಒಂದು ಹಾಕ್ಸ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ.
ಓಕೆ. ಕರೆಕ್ಟು.
ಸಮಥಿಂಗ್ ಡಿಫ್ರೆಂಟ್ ಇರಬೇಕು, ನನ್ನ ನನ್ನ ಒಂದು ಕಲೆಗೆ ಗುರುತಿಸುವಿಕೆ ಒಂದು ಇರಬೇಕು ಅದಕ್ಕೆ ಅಂತ ಅನಿಸಿ ನಾನು ಸುಮ್ಮನೆ ಬರೀ ಜನಪದ ಅಂತ ಹಾಕಿ ಅಂತ ಹೋಗಿದ್ದಿದ್ದು.
ಹ್ಞೂ ಹ್ಞೂ
ಬಟ್ ಇಂಕ್ರೇಜ್ ಅಂತ ಟ್ಯಾಟೂ ಇವರು ಎಷ್ಟು ಅದ್ಭುತವಾದ ಕಲಾವಿದ ಭರತ್ ಅಂತ ಅಂತ ಹೇಳಿದ್ರೆ, ಸವಿತಕ್ಕ ನಾನು ಎಲ್ರಿಗೂ ಬರೋರ್ಗೆಲ್ಲ ಸುಮ್ಮನೆ ಹಾಕಿ ಕಳಿಸ್ಬಿಡ್ತೀನಿ, ಆದರೆ ನಿಮ್ಮ ಥರ ಒಬ್ಬ ಸೆಲೆಬ್ರಿಟಿ ಬರ್ತಾರೆ ಅಂದರೆ ನಾನು ನಿಮ್ಮ ಬಗ್ಗೆ ಸ್ಟಡಿ ಮಾಡಿ ನಿಮ್ಗೆ ಏನು ಬೇಕು ಅನ್ನೋದನ್ನು ಯೋಚನೆ ಮಾಡಿ ಹಾಕ್ತೀನಿ, ಸ್ವಲ್ಪ ಟೈಮ್ ಕೊಡ್ತೀರಾ ಅಂದರು.
ಹ್ಞೂ ಹ್ಞೂ ಹ್ಞೂ.
Nearly he took one and half months.
ಓ, ಅದು ಹಾಕೋಕೆ ಅದನ್ನ ಹಾಂ ಡಿಸೈನ್ ಮಾಡೋಕೆ.
ಹೌದು ಹೌದು, ಅಲ್ಲ ಹಾಕಕ್ಕೆ ಅಲ್ಲ, ಯೋಚನೆ ಮಾಡೋಕ್ಕೆ, ಡಿಸೈನ್ ಮಾಡೋಕ್ಕೆ.
ಹಾಂ ಹಾಂ. ಓಕೆ ಹ್ಞೂ.
ಆಮೇಲೆ ಅವರು ಅವರೇ ಹೇಳಿದ್ರು, ಇಲ್ಲ ನನಗೆ ಏಕ್ತಾರಿ ನಾನು ಹೇಳ್ದೆ, ನೀವು ಜನಪದಕ್ಕೆ ಏನೇನೆಲ್ಲ ಬರುತ್ತೆ ಅಂತ ಕೇಳಿದ್ರು.
ಓಕೆ. ಹಾಂ, ಓಕೆ. ಇನ್ಸ್ಟ್ರೂಮೆಂಟ್ಗಳು.
ನಾನು ಹೇಳ್ದೆ ಲೈಕ್ ಸಿ, ನಾನು ಯೂಶ್ವಲಿ ಈ ಗಗ್ರ ಹಾಡು ಇಟ್ಕೊಂಡು ಹಾಡಿದೆ, ಆ ಗಗ್ರ ಯೂಸ್ ಮಾಡ್ತೀನಿ, ಏಕ್ತಾರಿ ಯೂಸ್ ಮಾಡ್ತೀನಿ ಅಂದರೆ ಜನಪದಕ್ಕೆ ಆಪ್ತವಾಗಿ ಆ್ಯಪ್ಟ್ ಆಗಿರುವಂತಹ ಒಂದಿದು.
ಹಾಂ, ಕರೆಕ್ಟು. ಹಾಂ
ಸೊ ಸರಿ, ಹಾಗಾದ್ರೆ ನಂಗೆ ಸ್ವಲ್ಪ ಟೈಮ್ ಕೊಡಿ ಅಂತ ಹೇಳಿದ್ರು. ಆಯಿತು, ಒಂದೂವರೆ ತಿಂಗಳಾದ್ಮೇಲೆ ಅದು ಹಾಕಿದ್ರು.
ಹಾಂ. ಓಕೆ.
ಸೊ ಜೊತೆಯಲ್ಲಿ ಯಾ this one, ಈ ಕೈಯಲ್ಲಿ ನಾನೇನು ಗಗ್ರ ಇಟ್ಕೋತೀನಲ್ಲ, ಯಾ ಈ ಗಗ್ರ ಇಟ್ಕೊಂಡಿರೋ ಥರನೇ ಇದೆ ಸೇಮ್.
ಓ, ಇದು. ಹೌದು. ಓ, ಅದು ಗಗ್ಗರ.
ಯಾ ಸೊ ಲೈಕ್ this ಆಯಿತಾ?
ಓಕೆ, ತೋರಿಸಿ ನಿಂಗೆ ಹಾಂ ಓಕೆ ಹಾಂ
ಸೊ ಲೈಕ್ this. So ಈ ಗಗ್ರ ಹಿಂಗೆ ಇಟ್ಕೊಂಡು ಇಲ್ಲಿ ರಂಗೋಲಿ.
ಹಾಂ ಓ, ಇದು ನೋಡಿರಲಿಲ್ಲ ನಾನು ಆಕ್ಚುಲಿ.
ಯಾ, ಸೊ ಇದು ಎರಡು ಒಟ್ಟಿಗೆ ಹಾಕ್ಸ್ಕೊಂಡಿದ್ದು ನಾನು ಒಂದೇ ದಿವಸ.
ಓಕೆ ಓಕೆ
ಅರ್ಧ ದಿವಸದಲ್ಲಿ ಹಾಕ್ಸ್ಕೊಂಡ್ಬಿಟ್ಟೆ, ಒಂದು ಮೂರು ದಿವಸ ಮಲ್ಕೊಂಡಿದ್ದೆ. ಅದು ಚುಚ್ಚಬೇಕಲ್ಲ ಪೇಯ್ನು.
pain, correct correct correct.
But ಅದೇ ನಮಗೆ ಖುಷಿ ಅಲ್ಲ ಅದು, ಒಂಥರ ನಮಗೆ ಬೇಕಾಗಿರೋದು ಹಾಕ್ತಾರೆ ಅಂತ ಹೇಳಿದ್ರೆ ಅದು ನೋವು ತಡ್ಕೊಂಡು ಬೇಕಾದ್ರೆ ಇರ್ತೀವಿ ನಾವು.
ಸವಿತಾ, ಅಡಿಯಿಂದ ಮುಡಿಯವರೆಗೂ ಜನಪದ ಇದೆ.
ಯಾ ಯಾ ಇಲ್ಲ, ಖುಷಿ ಆಗತ್ತೆ.
ಹಾ,
ಆಮೇಲೆ ಜನಪದದ ರಾಯಭಾರಿಯಾಗಿ ಹೋಗ್ತಾ ಇದೀನಲ್ಲ ಅನ್ನೋದೇ ಭಾಳ ಖುಷಿ. ನಾನು ಹೋದೆ ಅನ್ನೋದಕ್ಕಿಂತ ನೀವು ಮೊದಲೇ ಹೇಳಿದ್ರಲ್ಲ, ಜನಪದ ಕರ್ಕೊಂಡು ಹೋಯ್ತು ನನ್ನನ್ನು. ನಿಜವಾಗ್ಲೂ ಎಲ್ಲ ಇವಾಗ ಇಲ್ಲಿ ಬಂದು ಕೂತಿದ್ದೀನಿ ಅಂತ ಹೇಳಿದ್ರು ಆ ಜನಪದನೇ ಕಾರಣ ಹರೀಶ್. ನಿಜ ಹೇಳಬೇಕು ನಾನು I feel so proud. ಆಮೇಲೆ ಹೆಮ್ಮೆ ಅನ್ಸುತ್ತೆ ನಮಗೆ ನಿಜವಾಗ್ಲೂ. ಎಷ್ಟು ದೇಶಗಳು, ಎಷ್ಟು ಜಾಗಗಳು, ಎಷ್ಟು ಊರು, ಎಷ್ಟು ಜನರ ಪ್ರೀತಿ, ಆಶೀರ್ವಾದ, ಆ ಹೆಮ್ಮೆ.
ನಾವಿಬ್ರು ಒಟ್ಟಿಗೆ ಹೆಂಗ್ ಸೆಲೆಬ್ರೇಟ್ ಮಾಡ್ತೀವಿ ಅಂತಂದ್ರೆ, ನನ್ನ ಮಾಧ್ಯಮದ ಜರ್ನಿ ಅದು ಸಿಲ್ವರ್ ಜೂಬ್ಲಿ ಇಪ್ಪತ್ತೈದು ವರ್ಷಕ್ಕೆ ಬರ್ತಿದೀನಿ ಅಂದ್ರೆ, ಆಕೆಯ ಜನಪದದ ಪ್ರೊಫೆಷನಲ್ ಜರ್ನಿ ಅದು ಸಿಲ್ವರ್ ಜೂಬ್ಲಿ ಇಪ್ಪತ್ತೈದು ವರ್ಷಕ್ಕೆ ಬರ್ತಾ ಇದಾರೆ ಅವರು ಅಂತ. ಹಾಗೇನೆ ಒಂಥರ ಆ ದಿನಮಾನಗಳಲ್ಲಿ ಕೆಲಸ ಮಾಡಿದವ್ರು ನಾವು. ಆದ್ರೆ ಹಾಡೋಕ್ ಶುರುವಾದಾಗಿಂದ ಅದು ಮೂವತ್ತು ವರ್ಷ ದಾಟ್ಬಿಟ್ಟಿದೆ ಸವಿತಾ ಅವ್ರದ್ದು. ಟೆಲ್ ಮೀ, ಟ್ರೆಂಡ್ ಏನೇನೋ ಇತ್ತು, ಸಿನಿಮಾ ಹಾಡುಗಳ ಮುಂದೆ ಇತ್ತು, ಭಾವಗೀತೆಗಳು ಇತ್ತು, ಅಥವಾ ಬೇರೆ ಬೇರೆ ಪಾಶ್ಚಿಮಾತ್ಯ ಸಂಗೀತ ಇನ್ಫ್ಲೂಯೆನ್ಸ್ ತುಂಬಾ ಇತ್ತು ನಮ್ಮ ಮೇಲೆ. ಇದೆಲ್ಲವನ್ನ ಬಿಟ್ಟು ಸವಿತಾ ಮೇಲೆ ಅಷ್ಟು ಗಾಢವಾಗಿ ಒಂದು ಜನಪದ ಕೂರೋದಕ್ಕೆ ಎಲ್ಲಿಂದ ಬುನಾದಿ ಹಾಕೊಂಡೋಯ್ತು, ಎಲ್ಲಿಂದ ಏನೇನು ಶುರುವಾಯ್ತು? Do you remember ಆ ದಿನಗಳು, ಚಿಕ್ಕ ವಯಸ್ಸು, ಶಾಲೆ ದಿನಗಳು ಏನೇನಾಯ್ತು ಅಂತ ಪ್ಲೀಸ್.
ಖಂಡಿತ ಖಂಡಿತ ಖಂಡಿತ. ನಾನು ಹೇಳಿದ್ನಲ್ಲ ಆಗಲೇ, ಅಮ್ಮ ನನಗೆ ಎಲ್ಲ ಕಾಂಪಿಟೇಷನ್ಸ್ ಕರ್ಕೊಂಡು ಹೋಗ್ತಾ ಇದ್ರು.
ಹ್ಮ್ ಆಯ್ತು.
ಎಲ್ಲ ಪ್ರಕಾರದ ಗೀತೆಗಳನ್ನು ಹಾಡ್ತಾ ಇದ್ದೆ ಹರೀಶ್. ನಿಮ್ಗೆ ಜ್ಞಾಪಕ ಇರಬಹುದು, ಜನಪದನೂ ಹಾಡ್ತಿದ್ದೆ, ಭಾವಗೀತೆ, ಭಕ್ತಿಗೀತೆ, ದಾಸರ ಪದ ಆ್ಯಂಡ್ ಚಿತ್ರಗೀತೆನೂ ಹಾಡ್ತಿದ್ದೆ.
ಹ್ಮ್
ಎಲ್ಲಾದ್ರೂ ನನಗೆ ಮೂರು ಎರಡು ಮೂರು ಎರಡು ಆ ಥರ ಪ್ರೈಸಸ್ಗಳು ಬರೋದು. ಬಟ್ ಜನಪದ ಹಾಡಿದ್ರೆ ಮಾತ್ರ ಫಸ್ಟ್ ಪ್ರೈಸ್ ಬರೋದು.
ಹಾ ಓ ಕರೆಕ್ಟ್.
ಅದು ನನಗೆ ನಿಜ ಹೇಳ್ಬೇಕಾದ್ರೆ ನನಗೆ ಆ ಟೈಮಲ್ಲಿ ನನಗೆ ಗೊತ್ತಾಗ್ತಾನೆ ಇರಲಿಲ್ಲ. ಅಂದರೆ ಜನಪದಕ್ಕೆ ನಾನು ಹೇಳಿ ಮಾಡಿಸಿದಂತಹ ಇದು ಕಂಠ ಇದೆ, ಅಥವಾ ನನಗೆ ನಾನು ತುಂಬ ಇಷ್ಟಪಟ್ಟು ಅದನ್ನು ಹಾಡ್ತಿದ್ದೀನಿ ಅಂತ ನನಗೆ ಆ ಒಂದು ಚಿಕ್ಕ ವಯಸ್ಸಲ್ಲಿ ನನಗೆ ಗೊತ್ತಾಗ್ತಿರ್ಲಿಲ್ಲ.
ಧ್ವನಿ.
ಎಲ್ಲ ಹಾಡ್ತಾ ಇದ್ದೆ ಆಯಿತಾ. ಆದರೆ ಬರ್ತಾ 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 ನನಗೆ ಈಗ ಒಂದು ಹದಿನೈದು ವರ್ಷದ ಹಿಂದೆ ಶ್ರೀಯುತ ಶ್ರೀನಿವಾಸ ಜಿ ಕಪ್ಪಣ್ಣವರು, ಹಿರಿಯ ರಂಗಕರ್ಮಿಗಳು, ಇವತ್ತು ನಾನು ಇಷ್ಟು ಮಟ್ಟಕ್ಕೆ ನಾನು ಜನಪದದಲ್ಲಿ ಬೆಳೆದಿದ್ದೀನಿ ಅಂತ ಹೇಳಿದ್ರೆ ಅವರೇ ಮೂಲ ಕಾರಣ ಹರೀಶ್.
ಹ್ಮ್ ಹಾ ಹೌದು,
ಅವ್ರನ್ನ ನೆನೆಸ್ಕೊಳ್ಳೇಬೇಕು. ಅವರಾಗಿರಬಹುದು, ನಾಗರಾಜ್ ಮೂರ್ತಿ ಅವರಾಗಿರ್ಬೋದು, ರಂಗಕರ್ಮಿಗಳು, ಹೌದು, ಜೋಗಿಲ ಸಿದ್ದರಾಜು ಆಗಿರ್ಬೋದು, ಪಿಚ್ಚಳ್ಳಿ ಶ್ರೀನಿವಾಸ್ ಅವರಾಗಿರ್ಬೋದು, ಮತ್ತು ಬಾನಂದೂರ್ ಕೆಂಪಯ್ಯ ಆಗಿರ್ಬೋದು, ಬಿ ಕೆ ಶಿವರಾಮ್ ಅವರಾಗಿರ್ಬೋದು, ಇವರೆಲ್ಲರೂ ನನಗೆ ಒಂಥರ ನೀರು ಹಾಕಿ ಬೆಳೆಸಿದವರು ನನಗೆ.
ಕೆ ವಿ ನಾಗರಾಜ್ ಮೂರ್ತಿ ಅವರು. ಹಾ ಹೌದು, ಕರೆಕ್ಟ್.
ಸೊ ಒಂದು ಬುನಾದಿ ಅಂದರೆ ಇವ್ರುಗಳೇ ನನಗೆ. ಎರಡು ಸಾವಿರದಲ್ಲಿ ಟೂ ತೌಸಂಡಲ್ಲಿ ನಾನು ರಾಜ್ಯ ಮಟ್ಟದ ಜನಪದ ಕಾಂಪಿಟೇಷನ್ ಹಾಡಕ್ಕೆ ಹೋಗಿದ್ದೀನಿ.
ಹ್ಮ್ ಹ್ಮ್
ಪಿಚ್ಚಳ್ಳಿ ಸರ್ ಅಲ್ಲಿ ಜಡ್ಜಾಗಿ ಬಂದು ಕೂತಿದ್ದಾರೆ.
ಹ್ಮ್
ಅವರು ಎಲ್ಲ ಆಯಿತು, ಅನೌನ್ಸ್ ಮಾಡೋ ಟೈಮಲ್ಲಿ, ನೋಡಮ್ಮ ಸವಿತಾ ಅಲ್ವಾ ನಿಮ್ಮ ಹೆಸರು, ನೀವು ಇವತ್ತಿಂದ ಕಾಂಪಿಟೇಷನ್ಗೆ ಹೋಗಲ್ಲ ಅಂತ ಪ್ರಾಮಿಸ್ ಮಾಡಿದ್ರೆ ಮಾತ್ರ ಪ್ರೈಸ್ ಅನೌನ್ಸ್ ಮಾಡ್ತೀನಿ ಅಂದರು.
ಏಕೆ?
ಯಾಕಂತ ಹೇಳಿದ್ರೆ ಇಷ್ಟು ಒಳ್ಳೆ ಕಂಠ, ಇಷ್ಟು ಪ್ರೊಫೆಷ್ನಲ್ ಸಿಂಗಿಂಗ್ ಇರ್ಬೇಕಾದ್ರೆ ನೀವು ಕಾಂಪಿಟೇಷನ್ ಯಾಕೆ ಹೋಗ್ತೀರಾ? ನೀವು ಅದ್ಭುತವಾದ ಗಾಯಕಿ ನೀವು.
ಓ ಹಂಗೆ.
ಅವತ್ತು ರಾಜ್ಯ ಮಟ್ಟದ ಮೊದಲ ಬಹುಮಾನ ತಗೊಂಡಂತಹ ಗಾಯಕಿ ನಾನು. That was the last competition I attended.
ಅಲ್ಲಿಂದ ಇಲ್ಲಿ ತನಕ ಕಾಂಪಿಟೇಷನ್ ಹೋಗೇ ಇಲ್ಲ.
Competitions ಹಾಡೇ ಇಲ್ಲ. ಓಕೆ, ಆ್ಯಸ್ ಎ ರಿಯಾಲಿಟಿ ಶೋಸ್ಗೆ ಹೋಗಿ, ಆ್ಯಸ್ ಎ ಒಂಥರ ಸೆಲೆಬ್ರಿಟಿ ಸಿಂಗರ್ ಆಗಿ ಹೋಗಿ ಹಾಡು ಬಂದಿರೋದು ಅದು ಬೇರೆದದು.
ಹ್ಮ್ ಹ್ಮ್ ಬಟ್ ಸ್ಪರ್ಧೆ ಅಂತ ಹೋಗಿಲ್ಲ.
ನಾವು ಕಾಂಪಿಟ ಸ್ಪರ್ಧಿ ಅಂತ ಹೋಗಿಲ್ಲ, ಸ್ಪರ್ಧಿ ಅಂತ ಹೋಗಿಲ್ಲ.
ಹಾ ಓಕೆ.
ಸೊ ಅಲ್ಲಿಂದ ಶುರು ಆಗಿದ್ದು ಸಾಕಷ್ಟು. ಅಂದರೆ ನನಗೆ ಅವಾಗಲೂ ಟು ಬಿ ಫ್ರ್ಯಾಂಕ್ ಅವಾಗಲೂ ನನಗೆ ಅನ್ನಿಸ್ತಿರ್ಲಿಲ್ಲ ಲೈಕ್ ಫೋಕು ಫೋಕು ಅಂತ ನನಗೇನಿರಲಿಲ್ಲ.
ಹ್ಮ್
ಆದರೆ ನನಗೆ ಪಿಚ್ಚಳ್ಳಿ ಸರ್ ಅವಾಗ ಎಷ್ಟೋ ನಾಟ ನಾಟಕಗಳಿಗೆ ಕರೆದು, ಯರ್ಮ, ನಮ್ಮ ಉಮಾಶ್ರೀ ಅಮ್ಮ ನಾ ಅಭಿನಯಿಸಿದಂಥ, ಹಾಂ ಹೌದು, ಯರ್ಮ ನಾಟಕಕ್ಕಿರ್ಬೋದು, ಸಂಘ ಬಾಳ್ಯ ಇರಬಹುದು, ಆ ಥರ ಎಷ್ಟೋ ನಾಟಕಗಳಿಗೆ ನನಗೆ ಹಾಡಿಸ್ತಾನೇ ಇದ್ರು.
ಹಾ ಹೌದು ಕರೆಕ್ಟು.
ಅಂದರೆ ಅದ್ಭುತವಾದ ಕಂಠ ಸವಿತಾ, ಏನು ಅದು ರಂಗಭೂಮಿಗೆ ಹೇಳಿ ಮಾಡಿಸೋದು ಕಂಠ ಇದು, ಜನಪದದ ಕಂಠ ಇದು ಅಂತೆಲ್ಲ ಹೇಳ್ತಾ ಇದ್ರು. ಆದರೆ ನನಗೆ ಎಲ್ಲವನ್ನ ಹಾಡ್ತಾ ಬರ್ತಾನೇ ಇದ್ದೆ. ಎರಡು ಸಾವಿರದ ಹತ್ತು ನನ್ನ ಮೊದಲ ಇದು ಮುಂಗೊಂಡದ ಮಾದೇಶ್ವರ ಹಾಡು ಜ ಜೋಗ್ಲ ಸಿದ್ದರಾಜರ ಸಿ ಡಿಗೆ ಹಾಡ್ತೀನಿ, ಅವರೇ ಹಾಡಿಸಿದ್ದು, ಹಾಡ್ತೀರಿ.
ಹಾ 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 ಹಾ
ಆ ಸಿ ಡಿ ರಿಲೀಸ್ ಅವತ್ತು ಲಹರಿ ವೇಲು ಸರ್ ಬರ್ತಾ ಇದ್ದಾರೆ, ಕಪ್ಪಣ್ಣ ಸರ್ ಎಂಟ್ರ್ ಆಗ್ತಾ ಇದ್ದಾರೆ. ಅವ್ರು ಬರೋ ಟೈಮ್ ಕರೆಕ್ಟಾಗಿ ನಾನು ಈ ಹಾಡು ಮುಂಗೊಂಡದ ಮಾದೇಶ್ವರಗೆ ಹಾಡ್ತಾ ಇದ್ದೀನಿ. ಬಂದರು ಕಪ್ಪಣ್ಣ ಸರ್ ಎಲ್ಲ ಸ್ಟೇಜ್ ಮೇಲೆ ವೇದಿಕೆ ಮೇಲೆ ಕೂತ್ಕೊಂಡಿದ ತಕ್ಷಣ ಅವರ ಟರ್ನ್ ಬಂತು ಮಾತಾಡೋ ಟ ಬಂದಾಗ ನಾನು ಬರ್ತಾ ಇದ್ದಂಗೆ ನೋಡಿದೆ, ನನಗೆ ಆ ಗರ್ಜನೆ ವಾಯ್ಸ್ ಕೇಳಿಸ್ತು. ಯಾರ್ರೀ ಕಪ್ಪುಡುಗಿ ಅಂತ ಅನ್ಕೊಂಡೆ ಅಂತ ಹೇಳಿದ್ರು. ಆಗ ನಾನು ಹೇಳ್ದೆ, ನನಗೆ ಅವರು ನೋಡಿದ್ದೆ, ಅವ್ರ ಬಗ್ಗೆ ಕೇಳಿದ್ದೆ, ಆದರೆ ಅವ್ರನ್ನ ಫಸ್ಟ್ ಟೈಮ್ ನನ್ನ ಬಗ್ಗೆ ಏನೋ ಒಂದು ಮಾತಾಡ್ತಿದ್ದಾರೆ ಅಂದಾಗ ಎಷ್ಟು ಹೆಮ್ಮೆ, ಎಷ್ಟು ಖುಷಿ ಅಂತ ಹೇಳಿದ್ರೆ, ಸಚ್ ಎ ಲೆಜೆಂಡ್ ಹೀಸ್. ಅವ್ರ ಬಾಯಲ್ಲೇ ನಮ್ಮ ಬಗ್ಗೆ ಮಾತು ಅಂತ ಕೇಳಿದಾಗ ಎಲ್ಲೋ ಖುಷಿ ಆಯಿತು ಹಿಂಗೆ. ಅವಾಗ ಅನಿಸ್ತು ಡೈರೆಕ್ಟಾಗಿ ಹೋಗಿ ಮಾತಾಡಿ ನನ್ನ ಬಗ್ಗೆ ಎಲ್ಲ ಹೇಳ್ಕೊಂಡಾಗ he felt so happy. So ಅಲ್ಲಿಂದ ಶುರುವಾದ ಜರ್ನಿ ನನಗೆ ಸಾಕಷ್ಟು ಕಾರ್ಯಕ್ರಮ ಕೊಡ್ತಾ ಬಂದರು. ಎರಡು ಸಾವಿರದ ಹದಿನಾಲ್ಕು ಎರಡು ಸಾವಿರದ ಹನ್ನೆರಡು ಮೊದಲು ನನ್ನನ್ನು ಅವ್ರು ಕೇಳಿದ್ದು, ಫೋನ್ ಮಾಡಿ ಪಾಸ್ಪೋರ್ಟ್ ಇದೆಯೇನ್ರಿ ಅಂದರು. ಎಸ್ ಸರ್, ಇದೆ ಸರ್. ಎಲ್ಲರೂ ಹೋಗಿದ್ದೀರಾ ಪಾಸ್ಪೋರ್ಟ್ ಇಟ್ಕೊಂಡು ಅಂದರು. ಸರ್ ಎಲ್ಲೂ ಹೋಗಿಲ್ಲ. ಯಾಕ್ರಿ ಇಟ್ಕೊಂಡಿದ್ದೀರಾ ಅಂತ ಕೇಳಿದ್ರು. ಸರ್ ನಂಗೆ ನಗು ಬಂತು. ಅಂದರೆ ಅವ್ರು ಮಾತಾಡೋದೇ ಹಾಗೆ, ನನಗೆ ಗೊತ್ತಿಲ್ಲ, ಹೊಸ ಹೊಸದು.
ಅವ್ರು ಮಾತಾಡೋದೇ ಹೆಂಗೆ ಆ್ಯಕ್ಚುಲಿ. ಹೌದು ಹೌದು ಕರೆಕ್ಟು. ಹೌದು,
ಸರಿ ಆಯಿತು, ಅಮೇರಿಕಕ್ಕೆ ಬರ್ತೀರೇನ್ರಿ ಅಂದರು. ನನಗೆ I was like flying in air. ಪ್ರ ಅಂದರೆ ಇದುವರೆಗೂ ನಾನು ಹಾಂ ಹಾಂ ಅಂದರೆ ನಾನು ಚಿಕ್ಕವಳಿದ್ದಾಗ ನಮ್ಮ ಟೀಚರು, ನಮ್ಮ ಸಂಗೀತ ಗುರುಗಳು, ಕ್ಲಾಸ್ ಕರ್ನಾಟಕ ಸಂಗೀತ ಗುರು ರತ್ನಾ ಶಿವಶಂಕರ್ ಅಂತ, ನಯಾಗರ ಫಾಲ್ಸ್ ಅಂದ್ರೆ ಹೆಂಗಿರುತ್ತೆ ಗೊತ್ತೇನೆ ಅಂದ್ಬಿಟ್ಟು ಹಿಂಗೆ ಫೋಟೋ ಎಲ್ಲ ತೋರಿಸಿದ್ರಲ್ಲ, ಅದು ನನಗೆ ಆಯಿತಾ.
ಎಲ್ಲೋ ಪುಸ್ತಕದಲ್ಲಿ ನೋಡಿದ್ದು, ಓದಿದ್ದು, ಟಿವಿಲಿ ನೋಡಿದ್ದು. ಹಾ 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 ಹಾ
ಸೊ ಅವ್ರು ಹೇಳಿದ ತಕ್ಷಣ ನನಗೆ ಏನು ಒಂಥರ ಕುಣಿತಾ ಇದ್ದೆ ಫುಲ್ಲು ನಾನು. ಹ್ಞೂ ಸರ್ ಬರ್ತೀನಿ ಅಂತ ಹೇಳಿದೆ. ಆಯಿತು, ಎಲ್ಲ ಅಕ್ಕ ಸಮ್ಮೇಳನಕ್ಕೆ ಸರಿ ಎಲ್ಲ ರೆಡಿಯಾಗಿ ಹಾಗೆ ಹೀಗೆ ಅಂತ ಎಲ್ಲ ಹೇಳಿದ್ರು. ಆದರೆ ಎರಡು ಸಾವಿರದ ಹನ್ನೆರಡು ಹೋಗೋಕ್ಕಾಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ ನನ್ನ ಮಗ, ಎರಡನೇ ಮಗ ನನ್ನ ಹೊಟ್ಟೆಲಿದ್ದ.
ಓಕೆ, ಕನ್ಸೀವ್ ಆಗಿತ್ತು.
ಕರೆಕ್ಟಾಗಿ ಎಂಟನೇ ತಿಂಗಳು, ಹಾಂ ಎಂಟನೇ ತಿಂಗಳು.
ಹಾ, ಓಕೆ,
ನಾನು ಅವಾಗ ಅದನ್ನು ಹೇಳೋಕೆ ಭಯ ಸರ್ಗೆ, ನನಗೆ ನನ್ನ ಹತ್ರ ಅವ್ರಿಗೆ ಮಾತಾಡೋಕ್ಕೆ ಭಯ ಅವ್ರ ಹತ್ರ. ನಾನು ಇನ್ನೇನು ಸ ಮೂರು ತಿಂಗಳೇನೋ ಎರಡು ತಿಂಗಳೇನೋ ಇತ್ತು ಸರ್, ಈ ಥರ ಎಂಟನೇ ತಿಂಗಳು ನಡೀತಿದೆ ಸರ್. ಅಯ್ಯೋ ನಿಮ್ಮ ಅಜ್ಜಿ ಮುಂಚೆ ಹೇಳೋಕೆ ಏನಾಗಿತ್ತು ಪಾಪಿ, ಇಷ್ಟಾರು ಬೈಯೋದು ಇನ್ನೇನು ಭಯ.
ಹೌದೌದು ಗೊತ್ತು, ಕರೆಕ್ಟ್.
ಹಾಂ ಮುಂಚೆ ಹೇಳೋಕೆ ಏನಾಗಿತ್ತು ರೀ ನಿಮಗೆ,
ಅದವ್ರ ಪ್ರೀತಿ, ಅದು ಹಂಗೆ ಬೈಯೋದವರು. ಕರೆಕ್ಟ್.
ಯಾ ಹೇಳೋದಲ್ವಾ ಮುಂಚೆನೇ ಹಾಗೆ ಹೀಗೆ. ಸರಿ ಆಯಿತು, ಹುಷಾರಾಗಿರಿ, ಆರಾಮಾಗಿ ನೋಡ್ಕೊಳ್ಳಿ ಅಂತ ಹೇಳಿದ್ರು.
ಹ್ಮ್,
ಅದಾದ್ಮೇಲೂ ಒಂದು ವರ್ಷ ಗ್ಯಾಪ್ ತೊಗೊಂಡೆ ಎಲ್ಲವೂ, ಅಂದರೆ ಪ್ರೋಗ್ರಾಮ್ಸ್ ಹಾಡ್ತಾನೇ ಇದ್ದೆ. ಕಪಣ ಸರ್ ತಿರ್ಗಾ ಎಲ್ಲ ರೆಗ್ಯುಲರ್ ಪ್ರೋಗ್ರಾಮ್ಸ್ ಹೇಳೋರು. ಎರಡು ಸಾವಿರದ ಹದಿನಾಲ್ಕು ತಿರ್ಗಾ ರೀ ಸವಿತಾ, ಈಗ ಈ ಸಲ ಅಕ್ಕ ಸಮೇಳಕ್ಕೆ ಹೋಗ್ತೀರಾ ಅಥವಾ ಇನ್ನೊಂದು ಮಗು ಮಾಡ್ಕೋತೀರಾ ಅಂತ ಕೇಳಿದ್ರು. <laughs> ಸರ್ ಇಲ್ಲ ಇಲ್ಲ ಸರ್, ಎರಡು ಮಗು ಆಯಿತು ಸಾಕು, ಈಗ ಅಕ್ಕ ಸಮೇಳಕ್ಕೆ ಹೋಗ್ತೀನಿ ಅಂತ ಹೇಳಿದೆ.
ಚೆನ್ನಾಗಿದೆ.
So that was a journey, turning point ಎಲ್ಲವೂ ಆಗಿದ್ದು. ಅಲ್ಲಿ ತನಕ ನಾನು ಎಲ್ಲ ಥರ ಹಾಡ್ಕೊಂಬರ್ತಿದ್ರು.